ಮರವನ್ನು ಕಲ್ಪವೃಕ್ಷ, ಕಲ್ಪತರು ಎಂದು ಕರೆಯುತ್ತೇವೆ. ಪ್ರಕೃತಿ ನಮಗೆ ಒಂದೊಂದು ಪಾಠ ಕಲಿಸುತ್ತದೆ. ತೆಂಗಿನ ಮರ ಎಷ್ಟೇ ಎತ್ತರವಾಗಿ ಬೆಳೆದರೂ ಕೂಡ ಬಾಗಿರುತ್ತದೆ. ಅದೇ ಥರ ಮನುಷ್ಯ ಎಷ್ಟೇ ಕೀರ್ತಿ ಪಡೆದರೂ, ಎತ್ತರವಾಗಿ ಬೆಳೆದರೂ ಕೂಡ ತಲೆಬಾಗುವ ಗುಣ ಅಂದರೆ ವಿನಯತೆ ಇರಬೇಕು. ತೆಂಗಿನ ಮರ ಇಪ್ಪತ್ತರಿಂದ ಮೂವತ್ತು ಮೀಟರ್ ಹೆಚ್ಚು ಉದ್ದವಾಗಿ ಬೆಳೆಯುತ್ತವೆ. ಅದರ ಗರಿಗಳು ಎತ್ತರವಾಗಿ ಉದ್ದವಾಗಿರುತ್ತವೆ. ತೆಂಗಿನ ಮರಗಳು ಉಷ್ಣವಲಯದ ಕರಾವಳಿ ಪ್ರದೇಶದಲ್ಲಿ ಹೆಚ್ಚಾಗಿ ಬೆಳೆಯುತ್ತವೆ. ಒಂಬೈನೂರು ಮೀಟರ್ ಎತ್ತರದ ಭೂಭಾಗದ ಮೇಲೆ ಬೆಳೆಯುತ್ತವೆ. ಸಾವಿರದಿಂದ ಎರಡು ಸಾವಿರದ ಮಿಲಿಮೀಟರ್ ವರ್ಷಕ್ಕೆ ಒಮ್ಮೆಯಾದರೂ ಮಳೆ ಬೀಳುವ ಪ್ರದೇಶಗಳಲ್ಲಿ ಬೆಳೆಯುತ್ತವೆ. ಭಾರತದ ಕರ್ನಾಟಕ, ಕೇರಳ, ತಮಿಳುನಾಡು ಕರಾವಳಿ ಪ್ರದೇಶಗಳಲ್ಲಿ ಹಾಗೂ ವಿದೇಶಗಳಲ್ಲಿಯೂ ಕೂಡ ಕಾಣಸಿಗುತ್ತವೆ. ಒಂದು ಗಿಡದಲ್ಲಿ ಮೂವತ್ತರಿಂದ ನಲವತ್ತು ಗರಿಗಳಿರುತ್ತವೆ. ತೆಂಗಿನ ಗಿಡವು ಎಳನೀರು, ತೆಂಗಿನಕಾಯಿಯನ್ನು ಕೊಡುತ್ತದೆ. ಇದರ ಎಳನೀರು ತುಂಬ ಸಿಹಿಯಾಗಿರುತ್ತದೆ. ಇದನ್ನು ಬೇಸಿಗೆಯಲ್ಲಿ ತಂಪು ಪಾನೀಯವಾಗಿ, ಶಕ್ತಿವರ್ಧಕವಾಗಿ, ಚೈತನ್ಯವರ್ಧಕವಾಗಿ, ಉಷ್ಣ ನಿಯಂತ್ರಣವಾಗಿ ಬಳಸಲಾಗುತ್ತದೆ. ಸರ್ವ ರೋಗಕ್ಕೂ ಮದ್ದು, ಕಪ್ಪೆ ಮುಟ್ಟದ ಕೈಲಾಸವಾಗಿದೆ. ಸಿದ್ದೇಶ್ವರ ಸ್ವಾಮೀಜಿಯವರು ತಮ್ಮ ಪ್ರವಚನದಲ್ಲಿ ಉಲ್ಲೇಖಿಸಿದ್ದಾರೆ. ಮನುಷ್ಯ ಹೊಲಸು ನೀರು, ಚರಂಡಿ ನೀರನ್ನು ಕೊಟ್ಟು ತೆಂಗಿನ ಮರವನ್ನು ಬಳಸುತ್ತಾನೆ. ಆದರೆ ತೆಂಗಿನ ಗಿಡ ನಮಗೆ ಪ್ರತ್ಯುಪಕಾರವಾಗಿ ತಿಳಿನೀರು, ಎಳನೀರನ್ನು ಕೊಡುತ್ತದೆ ಎಂದಿದ್ದಾರೆ. ಇದು ಪ್ರಕೃತಿಯ ಗುಣ. ಇದರ ಬಿಳಿ ತಿರುಳು ಅಂದರೆ ಎಳೆ ಕೊಬ್ಬರಿ ಪೌಷ್ಟಿಕಾಂಶ ಹಾಗೂ ಆರೋಗ್ಯದ ಖನಿಜಗಳಿಂದ ಕೂಡಿದೆ. ದಕ್ಷಿಣ ಭಾರತದ ಆಹಾರಗಳಲ್ಲಿ ಹೆಚ್ಚಾಗಿ ಬಳಸುತ್ತಾರೆ. ಅಡುಗೆಯಲ್ಲಿ, ಐಸ್ ಕ್ರೀಮ್ ತಯಾರಿಕೆಯಲ್ಲಿ ಬಳಸುತ್ತಾರೆ. ಇದರಿಂದ ಬರ್ಫಿ, ಕೊಬ್ಬರಿ ಚಟ್ನಿ ತಯಾರಿಸುತ್ತಾರೆ. ಅದಕ್ಕೆ ಹೇಳುವುದು ಇಂಗು ತೆಂಗು ಇದ್ದರೆ ಮಂಗ ಕೂಡ ಅಡುಗೆ ಮಾಡುತ್ತೆ ಅಂತ. ತೆಂಗು ಒಂದು ತಲೆಮಾರು ಅಂದರೆ ಎಪ್ಪತ್ತರಿಂದ ಎಂಬತ್ತು ವರ್ಷ ಫಲ ಕೊಡುತ್ತದೆ. ತೆಂಗಿನಕಾಯಿಯಲ್ಲಿ ಶಿವ ನೆಲೆಸಿರುತ್ತಾನೆ ಎಂಬ ಭಾವನೆ ಇದೆ. ಇದು ಮೂರು ಕಣ್ಣನ್ನು ಹೊಂದಿರುತ್ತದೆ. ಇದನ್ನು ಪೂಜಾ ಸಂಪ್ರದಾಯ ಹಾಗೂ ನೈವೇದ್ಯಗಳಲ್ಲಿಯೂ ಬಳಸುತ್ತಾರೆ. ಒಣ ಕೊಬ್ಬರಿಯಿಂದ ಸಿಹಿ ಖಾದ್ಯ ತಯಾರಿಸುತ್ತಾರೆ. ಇದರಿಂದ ಹೇರಳವಾದ ಕೊಬ್ಬರಿ ಎಣ್ಣೆ ತಯಾರಿಸುತ್ತಾರೆ. ತೆಂಗಿನ ಎಣ್ಣೆಯು ಚರ್ಮದ ಕಾಂತಿ, ಕೂದಲಿನ ಆರೈಕೆಗೂ ಸಹಾಯಕಾರಿಯಾಗಿದೆ. ಪಾರ್ಶ್ವವಾಯು ಬರದಂತೆ ತಡೆಯಲು ತೆಂಗಿನ ಎಣ್ಣೆಯನ್ನು ಉಪಯೋಗಿಸುತ್ತಾರೆ. ತೆಂಗಿನ ಸಿಪ್ಪೆಯಿಂದ ಹಗ್ಗ, ಪೀಠೋಪಕರಣ, ಬೇರಿನಿಂದ ಬಣ್ಣಗಳ ಕುಚ್ಚ, ಕೋಕೋಪೀಟ್ ತಯಾರಿಸಿ ಗೊಬ್ಬರವಾಗಿ ಬಳಸುತ್ತಾರೆ. ಗುಡಿಸಲು, ಶುಭ ಸಮಾರಂಭಗಳಿಗೆ ಚಪ್ಪರ ಹಾಕಲು ಅಲಂಕಾರಿಕ ಪೀಠೋಪಕರಣ, ಗರಿಯಿಂದ ಪೊರಕೆ, ಮ್ಯಾಟ್, ಬೀಸಣಿಗೆ, ಬ್ಯಾಗ್ ತಯಾರು ಮಾಡುತ್ತಾರೆ. ತೆಂಗಿನ ಮರವನ್ನು ಕಲ್ಪವೃಕ್ಷ, ಕಲ್ಪತರು ಎನ್ನಲು ಕಾರಣ ಅದರ ತಲೆಯಿಂದ ಬುಡದವರೆಗೂ ಅಂದರೆ ಸಿಪ್ಪೆ, ಗೊರಟೆ, ಬೇರು, ಕಾಂಡ, ಕಾಯಿ, ಗರಿ ಎಲ್ಲವೂ ಉಪಯೋಗಕ್ಕೆ ಬರುತ್ತದೆ.
ಪ್ರತಿ ವರ್ಷ ಸೆಪ್ಟೆಂಬರ್ ಎರಡನ್ನು ತೆಂಗಿನ ದಿನ ಎಂದು ಆಚರಿಸುತ್ತೇವೆ.